My father told me I was timid child. At school they said I had no style. I was dreaming to be those cool kids, but I kind of fucked up my whole teenage life. Now I've been many places all these years. I used to cry over now, but now I'm not gonna feel I. It's the star that show me where I go, just like I knew you were.
And I'm flying thousand thousand miles. Oh, coming.
Hi hello ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಕೋಳಿ ಫಾರ್ಮು. ಈ ಕೋಳಿ ಫಾರ್ಮಲ್ಲಿ ನಾವು ನಾಟಿ ಕೋಳಿಗಳನ್ನು ಸಾಕ್ತಾ ಇದ್ದೀವಿ. ಇಲ್ಲಿ ನೋಡಿ, ಇದು ಕೋಳಿ farm hundred into thirty two square ಫೀಟಲ್ಲಿ ಇದನ್ನು ಕಟ್ಟಿದ್ದೀವಿ. ಇಲ್ಲಿ ಹೆಚ್ಚಾಗಿ ನಾವು ನಾಟಿ ಕೋಳಿಗಳನ್ನೇ ಸಾಕ್ತೀವಿ. ಮೊದಲೆಲ್ಲ ನಾವು ಬ್ರಾಯ್ಲರ್ ಕೋಳಿಗಳನ್ನು ಸಾಕ್ತಾ ಇದ್ವಿ, ಆದರೆ ಕೆಲವು ಕಾರಣಾಂತರಗಳಿಂದ ಅದನ್ನು ಬಿಟ್ಟಿದ್ದೀವಿ ಮತ್ತು ನಾಟಿ ಕೋಳಿಗಳನ್ನು ಸಾಕ್ತಾ ಇದ್ದೀವಿ. ಸುಮಾರಾಗಿ ನಮ್ಮ ಸೆಡ್ಡಲ್ಲಿ ಇವಾಗ ಒಂದು ಮುನ್ನೂರು ನಾಟಿ ಕೋಳಿಗಳಿದ್ದಾವೆ. ಈ ನಾಟಿ ಕೋಳಿಗಳಲ್ಲಿ ನಾಟಿ ಕೋಳಿಗಳನ್ನು ಸಾಕುವುದು ತುಂಬ ಬಿಗಿನಿಂಗಲ್ಲಿ ತುಂಬ ರಿಸ್ಕಿ ಅಂತಲೇ ಹೇಳ್ಬೋದು. ಯಾಕಂದರೆ ಸಣ್ಣ ಸಣ್ಣ ಮರಿಗಳಿರುವಾಗ ಅವುಗಳನ್ನು ಸರಿಯಾಗಿ ನೋಡ್ಕೊಳ್ಬೇಕಾಗ್ತದೆ. ಯಾವ ರೀತಿಯಾಗಿ ನೋಡ್ಕೊಳ್ಬೇಕು ಅಂದರೆ, ನಮ್ಮ ಮನೆಯಲ್ಲಿ ನಾವು ಮಕ್ಕಳನ್ನು ಯಾವ ರೀತಿಯಾಗಿ ಕೇರ್ ಮಾಡ್ತೀವೋ ಆ ರೀತಿಯಾಗಿ ಅವುಗಳನ್ನು ಕೇರ್ ಮಾಡಬೇಕು. ಯಾಕಂದರೆ ತಾಯಿ ಕೋಳಿ, ಮರಿಕೋಳಿ ಜೊತೆ ತಾಯಿ ಕೋಳಿ ಇದ್ದಾಗ ಅಂಥ ಒಂದು ಕೇರನ್ನು ಅದು ತಗೊಂಡು ಮಕ್ಕಳನ್ನು ಯಾವ ರೀತಿಯಾಗಿ ತಾಯಿ ಕೇರ್ ಮಾಡಬೇಕು ಆ ರೀತಿಯಾಗಿ ಕೇರ್ ಮಾಡಿಕೊಂಡು ಅದು ಸಾಕತ್ತೆ. ಆದರೆ ಇಲ್ಲಿ ಕೇವಲ ಮರಿಗಳಷ್ಟೇ ಇರುವುದರಿಂದ ನಾವು ಮರಿಗಳನ್ನು ನಾವೇ ಆ ತಾಯಿಯ ಪಾತ್ರವನ್ನು ವಹಿಸಿ ಅದನ್ನು ಸಾಕಬೇಕಾಗತ್ತೆ. ಅಂದಾಗ ಕೋಳಿ ಫಾರ್ಮು ಸಕ್ಸಸ್ ಆಗುವಂತಹ ಚಾನ್ಸಸ್ ಇರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಹೊಲ. ಇಲ್ಲಿ ನಮಗೆ ತುಂಬ ಪ್ಲೆಂಟಿ ಆಫ್ ಜಾಗ ಇದೆ. ತುಂಬ ಜಾಗ ಇರೋದ್ರಿಂದ ನಮ್ಮ ನಾಟಿ ಕೋಳಿಗಳನ್ನು ನಾವು ಹೊರಗಡೆ ಬಿಟ್ಟು ಬಿಡ್ತೀವಿ. ಅಲ್ಲಿ ಯಾವ ಆ ಕೋಳಿಗಳಿಗೆ ಯಾವ ಯಾವ ಸ್ಥಳಗಳಲ್ಲಿ ಹೋಗ್ಬೇಕಂತ ಅನಿಸ್ತದೋ ಅಲ್ಲಿ ಹೋಗ್ಬಿಟ್ಟು ಅವು ತಮ್ಮ ಆಹಾರಗಳನ್ನು ತಿನ್ಕೊಂಡು ಬರ್ತದೆ. ಕಾರಣ ಇಷ್ಟೇ, ಇಲ್ಲಿ ನಮಗೆ ತುಂಬ ಜಾಗ ಇದೆ. ಇನ್ನೊಂದು, ಈ ಕೋಳಿಗಳು ಹೆಚ್ಚಾಗಿ ಹೊರಗಿನ ವಾತಾವರಣದಲ್ಲಿ ಇರಲು ಬಯಸ್ತದೆ. ಅದಕ್ಕೋಸ್ಕರವಾಗಿ ನಾವು ಹೊರಗೆ ಬಿಡ್ತೀವಿ. ಜೊತೆಗೆ ಕಾಸ್ಟ್ ರಿಡಕ್ಷನ್ ಕೂಡ. ಈಗ ಫುಡ್ ಕಾಸ್ಟ್ ತುಂಬ ಇದೆ. ಕಂಪನಿಯ ಕಾಸ್ಟ್ ಫೀಡ್ ಫೀಡ್ಗಳನ್ನು ನಾವು ಹಾಕಬೇಕಂದ್ರೆ ತುಂಬ ಕಾಸ್ಟ್ ಆಗುತ್ತೆ. ಆದರೆ ನಾವು ಏನು ಮಾಡ್ತೀವಿ ಅಂದರೆ ನ್ಯಾಚುರಲ್ ಆಗಿ ಹೊರಗೆ ಬಿಟ್ಬಿಡೋದ್ರಿಂದ ಅವನ್ನ ಮೇಯ್ಕೊಂಡು ಮತ್ತೆ ಸಾಯಂಕಾಲ ಸೆಡ್ ಒಳಗೆ ಬಂದ್ಬಿಡ್ತವೆ. ನೋಡ್ತಾ ಇದ್ದೀರಲ್ಲ, ಕೋಳಿಗಳು ಆ ಕಡೆ ಈ ಕಡೆ ಎಲ್ಲ ಹೋಗಿದೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಆಶ್ಚರ್ಯ ಏನಂದ್ರೆ, ಎಲ್ಲ ಕೋಳಿಗಳು, ಅನೇಕ ಕೋಳಿಗಳು ಇಲ್ಲಿ ಕೂತ್ಕೊಂಡು ಒಂದು ಮಣ್ಣನ್ನು ಏನ್ ಮಾಡ್ತಾ ಕೆದರ್ತಾ ಇದ್ದಾವೆ. ಇದರರ್ಥ ಇದನ್ನು ಒಂದು ಸೈಂಟಿಫಿಕ್ ರೀಸನ್ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಮಡ್ ಬಾತ್ ಅಂತ ಹೇಳ್ತಾರೆ. ಮಡ್ ಬಾತ್ ಅಂದ್ರೆ ಕೋಳಿಗಳು ಈ ರೀತಿಯಾಗಿ ಮಣ್ಣುಗಳನ್ನ ಕೆದರಿ ಕೆದರಿ ಮೈ ಮೇಲೆ ಪುಕ್ಕಗಳಲ್ಲಿ ಹಾಕೊಳ್ಳುವಾಗ, ಹಾಕೊಂಡು ಅದನ್ನ ಜಾಡಿಸಿದಾಗ ಆ ಮೈಯಲ್ಲಿರುವಂತಹ ಹೇನುಗಳು ಹೊರಗೆ ಬರ್ತವೆ ಅನ್ನುವಂಥದ್ದು ಒಂದು ಸೈಂಟಿಫಿಕ್ ಆಗಿ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ದೊಡ್ಡ ದೊಡ್ಡ ಸೆಡ್ಗಳಲ್ಲಿ ನೀವು ನೀವು ನೋಡಿರಬಹುದು, ಆ ಬೂದಿಯನ್ನ ಇಟ್ಟು ಒಂದು ಬುಟ್ಟಿಯಲ್ಲಿ ಬೂದಿ ಮತ್ತು ಮಣ್ಣನ್ನು ಹಾಕಿ ಅಲ್ಲಿ ಇಟ್ಟಿರ್ತಾರೆ. ಆ ಬುಟ್ಟಿಯಲ್ಲಿ ಕೋಳಿಗಳು ಹೋಗಿ ತಮ್ಮ ಮೈಗಳನ್ನ ಏನ್ ಮಾಡ್ತವೆ ಅಂದ್ರೆ ಆ ಅದು ಅದರಲ್ಲಿ ಕೂತ್ಕೊಂಡು ಒಂದು ಪುಕ್ಕದಲ್ಲಿ ಆ ಬೂದಿಗಳನ್ನ ಹಾಕೊಂಡಿರ್ತವೆ. ಕಾರಣ ಇಷ್ಟೇ, ಹೇನುಗಳ ಪ್ರಮಾಣ ಕಡಿಮೆ ಮಾಡ್ಬೇಕನ್ನುವಂಥದ್ದು. ನೋಡಿ, ಕೋಳಿಗಳು ತಮಗೆ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಹೋಗಿ ಕೂತ್ಕೊಂಡು ಯಾವ ರೀತಿಯಾಗಿ ಬೇಕು ಅಲ್ಲಿ ಕೂತ್ಕೊಂಡು ನೆರಳಲ್ಲಿ ರೆಸ್ಟ್ ಮಾಡ್ತಾ ಇದ್ದಾವೆ. ಕೆಲವು ಕೋಳಿಗಳು ಕೆಲವು ಆ ಕಡೆ ಈ ಕಡೆ ಹೋಗಿ ತಮಗೆ ಬೇಕಾದಂತಹ ಫುಡ್ಗಳನ್ನು ತಿಂತಾ ಇದ್ದಾವೆ. ಈ ರೀತಿಯಾಗಿ ಒಂದು ಹೊರಗಿನ ವಾತಾವರಣದಲ್ಲಿ ಬಿಟ್ಟಾಗ ಅವುಗಳ ಒಂದು ಬೆಳವಣಿಗೆ ಕೂಡ ತುಂಬ ಚೆನ್ನಾಗಿ ಆಗ್ತದೆ ಅಂತ ಹೇಳ್ಬೋದು. ಮುಖ್ಯವಾಗಿ ಈ ಕೋಳಿ ಫಾರ್ಮಲ್ಲಿ ನಾವು ಗಮನಿಸಬೇಕಾಗಿರೋದು ಅಂದರೆ ಮ್ಯಾನೇಜ್ಮೆಂಟು. ಈ ಮ್ಯಾನೇಜ್ಮೆಂಟು ಯಾವ ರೀತಿಯಾಗಿರುತ್ತೋ ಅದ್ರ ಮೇಲೆ ಕೋಳಿ ಫಾರ್ಮು ಲಾಭ ನಷ್ಟ ಡಿಪೆಂಡ್ ಆಗುತ್ತೆ. ನೋಡಿ, ಒಳ್ಳೆ ಮ್ಯಾನೇಜ್ಮೆಂಟು ಒಳ್ಳೆ ಲಾಭವನ್ನು ತಂದು ಕೊಡ್ತದೆ. ಕೆಟ್ಟ ಮ್ಯಾನೇಜ್ಮೆಂಟು ಅಂದರೆ ಕೋಳಿಗಳನ್ನು ಕೇರ್ ಮಾಡದೇ ಇರುವಂಥದ್ದು, ಅವುಗಳ ರೋಗ ಲಕ್ಷಣಗಳು ಯಾವ ರೀತಿಯಾಗಿದೆ, ಯಾವ ಕೋಳಿಗೆ ಯಾವ ಒಂದು ರೋಗವಿದೆ ಅನ್ನುವಂಥದ್ದು ಅವುಗಳ ಒಂದು ಹೊರನೋಟದ ಲಕ್ಷಣಗಳಿಂದ ನಾವು ಅದನ್ನು ತಿಳ್ಕೋಬೇಕಾಗ್ತದೆ. ನೋಡಿ, ಕೆಲವೊಂದು ಸಾರಿ ಕೋಳಿಗಳು ಸುಮ್ಮನೆ ಕುತ್ಕೊಂಡ್ಬಿಟ್ಟಿರ್ತವೆ. ಅದರಲ್ಲಿ ಅಂದಾಗ ನಾವು ತಿಳ್ಕೋಬೇಕು ಸಮಥಿಂಗ್ ರಾಂಗ್ ಆಗಿದೆ ಇಲ್ಲಿ ಅಂತ, ಕೋಳಿ ಯಾವುದೋ ಒಂದು ರೋಗಕ್ಕೆ ತುತ್ತಾಗಿದೆ ಅಂತ, ಕೋಳಿಗೆ ಯಾವುದೋ ಒಂದು ಸಮಸ್ಯೆ ಉಂಟಾಗಿದೆ ಅಂತ ನಾವು ಅಲ್ಲಿ ತಿಳ್ಕೊಬೇಕಾಗ್ತದೆ. ಇಲ್ಲಿ ನೋಡಿ, ಕೋಳಿಗಳಲ್ಲಿ ಅನೇಕ ವಿಧಗಳು ವಾದಂತಹ ರೋಗಗಳು ಬರ್ತವೆ. ಅದರಲ್ಲಿ ಹೇಳಬೇಕಾಗಿರುವಂಥದ್ದು ಅಂದರೆ ಫಾರ್ ಎಕ್ಸಾಂಪಲ್ ಫೌಲ್ ಫಾಕ್ಸ್ ಅಂತ ಬರ್ತದೆ. ಆಮೇಲೆ ಮತ್ತು ಬೇರೆ ಬೇರೆ ರೀತಿಯಾದಂತಹ ರೋಗಗಳು ಫೌಲ್ ಫಾಕ್ಸ್ ಆಗಿರ್ಬೋದು, ಆಮೇಲೆ ಅಮ್ಮ ಅಂತ ಹೇಳಿ ಬರ್ತದೆ. ಅದಕ್ಕೊಂದು ದೇಸಿ ಇಲಾಜು ಮಾಡಬಹುದು. ಮತ್ತು ಮೆಡಿಸಿನ್ ಏನೇನು ಬೇಕು ಅದನ್ನು ಕೂಡ ನಾವು ರೆಡಿ ಮಾಡಿ ಅದನ್ನು ಕೊಡುವುದರ ಮೂಲಕವಾಗಿ ನಾವು ಅವುಗಳ ಕುರಿತಾಗಿ ಹೆಚ್ಚಿನ ಕಾಳಜಿಯನ್ನು ವಹಿಸಿ ಅದನ್ನು ಉಳಿಸ್ಕೋಬಹುದು ಅಂತ ನಾವು ಹೇಳ್ಬೋದು. ಈ ರೋಗವನ್ನು ತಡೆಗಟ್ಟುವಂಥದ್ದು ಏನಿದೆಯಲ್ಲ ಅದು ತುಂಬ ನಮ್ಮ ಒಂದು ಪರಿಶ್ರಮದ ಮೇಲೆ ಹೋಗ್ತದೆ. ನಾವು ಯಾವ ರೀತಿಯಾಗಿ ಮಕ್ಕಳನ್ನ ಮಕ್ಕಳಿಗೆ ಏನಾದರೂ ಜ್ವರ ಬಂದಾಗ, ಏನಾದರೂ ಒಂದು ಜ್ವರ ಅಥವಾ ಬೇರೆ ಬೇರೆ ಯಾವುದೋ ಒಂದು ಸಮಸ್ಯೆಗಳು ಉಂಟಾದಾಗ ಯಾವ ರೀತಿಯಾಗಿ ನಾವು ಕೇರ್ ಮಾಡಿ ಅವುಗಳನ್ನು ಆ ರೋಗದಿಂದ ಮುಕ್ತ ಮಾಡ್ತೀವೋ ಅದೇ ರೀತಿಯಾಗಿ ಕೋಳಿಗಳಿಗೂ ಕೂಡ ನಾವು ಆ ಒಂದು ಕೇರನ್ನು ತಗೊಂಡಾಗ ಖಂಡಿತವಾಗಿ ನಮ್ಮ ಕೋಳಿಗಳು ಒಂದು ಕೋಳಿ ಫಾರ್ಮನ್ನು ನಾವು ಅಭಿವೃದ್ಧಿ ಮಾಡಬಹುದು ಮತ್ತು ಕೋಳಿಗಳನ್ನು ಉಳಿಸ್ಕೋಬಹುದು ಅಂತ ಹೇಳ್ತೀವಿ. ಇದು ನೋಡಿ ನಮ್ಮ ಮನೆಯ ಒಂದು ಬಾಸು. ಇದು ಯಾವ ಜಾತಿ ನಾಯಿ ಅಂತ ನೀವೇ ಕಾಮೆಂಟ್ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾವುದೇ ಒಂದು ಪ್ರಾಣಿಗಳು ಬಂದಾಗ, ಯಾರೇ ಹೊಸಬರು ಬಂದಾಗ ತುಂಬ ಜೋರು ಜೋರಾಗಿ ಅದು ಬೊಗಳಿ ನಮ್ಮನ್ನು ಎಚ್ಚರಪಡಿಸ್ತದೆ. ನೋಡಿ ಫ್ರೆಂಡ್ಸ್, ಲಾಸ್ಟ್ ಟೈಮ್ ನಾವೇನು ಮಾಡಿದ್ದೀವಿ, ನಮ್ಮ ಇರುವಂಥ ಬೋರ್ವೆಲ್ ಎಲ್ಲ ಬತ್ತು ಹೋಗಿತ್ತು. ಅದಕ್ಕೋಸ್ಕರವಾಗಿ ಹೊಸ ಒಂದು ಇಲ್ಲಿ ತೋರಿಸ್ತಾ ಇದೀನಲ್ಲ, ಇಲ್ಲಿ ಹೊಸ ಒಂದು ಬೋರ್ವೆಲ್ಲನ್ನು ಹಾಕ್ಸಿದ್ದೀವಿ. ಆದರೆ ಅಲ್ಲಿ ಕೂಡ ನೀರು ಬರಲಿಲ್ಲ. ಅದಕ್ಕೋಸ್ಕರವಾಗಿ ನಾಲ್ಕು ಲಕ್ಷ ರೂಪಾಯಿಗಳನ್ನು ನಾನು ಲಾಸ್ ಮಾಡಿಕೊಂಡೆ. ಪರವಾಗಿಲ್ಲ, ಆದರೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಮತ್ತು ಈ ಕೋಳಿಗಳನ್ನು ನಾಟಿ ಕೋಳಿಗಳಲ್ಲಿ ಲಾಭವಿದೆ. ಒಂದು ನಾವು ಜಾ ಹೆಚ್ಚಿನ ಪ್ರಮಾಣದಲ್ಲಿ ಮಾಡುವಾಗ ಅವುಗಳ ಒಂದು ಮೊಟ್ಟೆಗಳನ್ನು ಸೇಲ್ ಮಾಡಿದರೆ ಒಂದು ಮೊಟ್ಟೆಗೆ ಹತ್ತು ರೂಪಾಯಿ ಮಿನಿಮಮ್ ಒಂದು ಕಾಸ್ಟು, ಒಂದು ಪ್ರಾ ಒಂದು ಮೊಟ್ಟೆಗೆ ಹತ್ತು ರೂಪಾಯಿ ಮಿನಿಮಮ್ ಆಗಿ ನಾವು ಹತ್ತು ರೂಪಾಯಿಗೆ ಸೆಲ್ ಮಾಡ್ಬೋದು. ಮತ್ತು ಈ ಕೋಳಿಗಳ ಒಂದು ಮಾಂಸಕ್ಕೆ ತುಂಬ ಬೇಡಿಕೆ ಇದೆ. ಒಂದು ಕೋಳಿಗೆ, ಹೆಣ್ಣು ಕೋಳಿಗೆ ನಾಲ್ಕುನೂರು ರೂಪಾಯಿ ಮಿನಿಮಮ್ಮು ನಾಲ್ಕುನೂರು ರೂಪಾಯಿಗೆ ಮಾರಾಟವಾದರೆ ಒಂದು ಹುಂಜಕ್ಕೆ ಆರುನೂರು ರೂಪಾಯಿ ಇದೆ ಮಾರ್ಕೆಟಲ್ಲಿ. ಸೊ ಇನ್ ಆ್ಯಂಡ್ ಎವರೇಜು ಎರಡು ಕೋಳಿಗೆ ಒಂದು ಸಾವಿರ ರೂಪಾಯಿ, ಒಂದು ಸಾವಿರ ರೂಪಾಯಿ ಎರಡು ಕೋಳಿಗೆ ಒಂದು ಸಾವಿರ ರೂಪಾಯಿ ಆದರೆ ನೀವೇ ಲೆಕ್ಕ ಹಾಕೊಳ್ಳಿ, ಇನ್ ನೀವೆಷ್ಟು ಸಾಕಬೇಕಂತಿದ್ದೀರೋ ಅಷ್ಟು ಇಂಟು ಇಷ್ಟು ಮಲ್ಟಿಪ್ಲೈಸ್ ಮಾಡ್ಕೊಳ್ಳಿ. ಮತ್ತು ಈ ಕೋಳಿಗಳನ್ನು ಸಾಕುವಾಗ ಕೋಳಿಗಳ ಒಂದು ಫಾರ್ಮನ್ನು ಮಾಡಬೇಕು, ಹೊಸದಾಗಿ ಸ್ಟಾರ್ಟ್ ಮಾಡಬೇಕು ಅಂತ ಹೇಳೋರು ಕಡಿಮೆ ಒಂದು ಕೋಳಿಗಳ ಸಂಖ್ಯೆಯನ್ನು ಇಟ್ಕೊಳ್ಳಿ. ಅಂದರೆ ಕಡಿಮೆ ಕೋಳಿಗಳಿಂದ ಶುರು ಮಾಡಿ. ಹೆಚ್ಚು ಕೋಳಿಗಳನ್ನು ಶುರು ಮಾಡಿ ನಿಮಗೆ ಯಾವುದೇ ರೀತಿಯ ಅನುಭವಗಳು ಇಲ್ಲದೇ ಇರುವಾಗ ನೀವು ಅನೇಕ ಲಾಸ್ಗಳಿಗೆ ಗುರಿಯಾಗ್ತೀರಿ. ಮತ್ತು ಕೋಳಿ ಫಾರ್ಮು ಕೋಳಿ ಫಾರ್ಮಲ್ಲಿ ತುಂಬ ಲಾಸ್ ಇದೆ ಅನ್ನುವಂಥದ್ದು ಒಂದು ನಿರ್ಧಾರಕ್ಕೆ ಬಂದು ಕೋಳಿ ಫಾರ್ಮನ್ನೇ ಒಂದಿನ ಮುಚ್ಚಿಬಿಡಬೇಕಾಗುತ್ತೆ. ಅದಕ್ಕೋಸ್ಕರವಾಗಿ ನೀವು ಕಡಿಮೆ ಕೋಳಿಗಳಿಂದ ಒಂದು ಇಪ್ಪತ್ತು ಮೂವತ್ತು ಹೆಚ್ಚು ಕಡಿಮೆ ಒಂದು ನೂರು ಒಳಗಾಗಿ ಒಳಗೆ ಕೋಳಿಗಳನ್ನು ಸಾಕಿ ಅದರ ಒಂದು ಅನುಭವ ಪಡೆದುಕೊಂಡು ಯಾವ ರೀತಿಯಾಗಿ ಅದನ್ನು ಸಾಕಬೇಕು, ಯಾವ ರೀತಿಯಾಗಿ ಮೆಡಿಸಿನ್ ಮ್ಯಾನೇಜ್ಮೆಂಟು ಮಾಡಬೇಕು, ಯಾವ ರೀತಿಯಾಗಿ ಅದನ್ನು ಅದರ ಒಂದು ರೋಗ ಲಕ್ಷಣಗಳನ್ನು ಕಂಡುಹಿಡಿಬೇಕು, ಯಾವ ರೀತಿಯಾಗಿ ಆಹಾರಗಳನ್ನು ಕೊಡಬೇಕು, ಎಲ್ಲವನ್ನ ಎಕ್ಸ್ಪೀರಿಯನ್ಸ್ ಮಾಡಿಕೊಂಡಾಗ ಖಂಡಿತವಾಗಿ ಈ ಒಂದು ಉದ್ಯೋಗದಲ್ಲಿ ನೀವು ಮುಂದುವರಿಬಹುದು ಅಂತ ಹೇಳ್ತೀನಿ. ಈ ಹೆಚ್ಚಾಗಿ ಈ ಒಂದು ಕೋಳಿ ಫಾರ್ಮಲ್ಲಿ ನಮಗೆ ಎದುರಾಗುವಂಥ ಸಮಸ್ಯೆಗಳೆಂದರೆ ರೋಗ ಲಕ್ಷಣಗಳು. ಈ ರೋಗಗಳು, ಈ ಕೋಳಿಗಳಿಗೆ ಅನೇಕ ರೀತಿಯ ರೋಗಗಳು ಬರ್ತವೆ. ಆ ರೋಗಗಳನ್ನು ನಾವು ಸರಿಯಾಗಿ ಚಿಕಿತ್ಸೆ ಮಾಡಿದಾಗ, ಆ ರೋಗಗಳನ್ನು ಐಡೆಂಟಿಫೈ ಸರಿಯಾಗಿ ಅವುಗಳಿಗೆ ಸರಿಯಾದ ಔಷಧೋಪಚಾರವನ್ನು ಮಾಡಿದಾಗ ಖಂಡಿತವಾಗ್ಲೂ ನಮ್ಮ ಒಂದು ಫಾರ್ಮನ್ನು ಅಭಿವೃದ್ಧಿ ಮಾಡಬಹುದು ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇದು ನಮ್ಮ ಕೋಳಿ ಫಾರ್ಮಿನ ಒಂದು ಔಟ್ಲೈನು. ನಾನು ಇನ್ಡೆಪ್ತ್ ಆಗಿ ಹೇಳಿಲ್ಲ, ಇದು ಮೇಲ್ಮೇಲಿನ ಕೆಲವು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಮುಂದಿನ ದಿನಮಾನಗಳಲ್ಲಿ ಈ ಕೋಳಿಗಳನ್ನು ಯಾವ ರೀತಿಯಾಗಿ ಸಾಕಬೇಕು, ಯಾವ ರೀತಿಯಾಗಿ ಶೆಡ್ಗಳ ನಿರ್ಮಾಣವಾಗಬೇಕು, ಯಾವ ರೀತಿಯಾಗಿ ಆ ಕೋಳಿಗಳನ್ನು ಅದರಲ್ಲಿ ಬಿಡಬೇಕು, ಮರಿಗಳನ್ನು ಎಲ್ಲಿಂದ ತರಿಸಬೇಕು, ಏನು ನಾವು ಸ್ವತಃವಾಗಿ ಮರಿಗಳನ್ನು ಉತ್ಪಾದನೆ ಮಾಡಬಹುದಾ ಅಥವಾ ಬೇರೆ ಎಲ್ಲೆಲ್ಲಿ ಆ ಕೋಳಿಗಳು ಸಿಗ್ತವೆ. ಒಂದು ವೇಳೆ ನಾವು ಕೋಳಿ ಫಾರ್ಮನ್ ಫಾರ್ಮಿನಲ್ಲಿಯೇ ಆಹಾರದ ವ್ಯವಸ್ಥೆಯನ್ನು ಮಾಡುವಾಗ ಆ ಆಹಾರವನ್ನು ಎಲ್ಲಿಂದ ತರಿಸಬೇಕು, ಈ ರೀತಿಯ ಮಾ ಈ ರೀತಿಯಾಗಿ ಮಾಡೋದಕ್ಕೆ ಸಾಧ್ಯನಾ ಅಂತ ಅದರ ಕುರಿತಾಗಿ ಕೆಲವೊಂದು ಮಾಹಿತಿಗಳನ್ನು ಕೊಡ್ತೀನಿ. ಹಾಗೆಯೇ ಮುಂದಿನ ದಿನಮಾನಗಳಲ್ಲಿ ಯಾವ ಒಂದು ಕೋಳಿಗೆ ರೋಗ ಲಕ್ಷಣಗಳು ಬಂದಾಗ ಯಾವ ರೀತಿಯಾಗಿ ಕೋಳಿಗೆ ಔಷಧೋಪಚಾರಗಳನ್ನು ಮಾಡಬೇಕು ಅನ್ನೋದ್ರ ಕುರಿತಾಗಿ ಕೂಡ ನಾನು ಮಾಹಿತಿಗಳನ್ನು ತಿಳಿಸ್ತೀನಿ. ಒಂದೊಂದಾಗಿ ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಮಾಹಿತಿಗಳನ್ನು ಹೇಳ್ತಾ ಹೋಗ್ತಾ ಇದ್ದೀನಿ. ಇವತ್ತಿಗೆ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
My father told me I was timid child. At the school they said I had no style. And I was dreaming to be those cool kids, but I kinda fucked up my whole teenage life. Now I in many places all these years, I used to cry overnight, but now I'm not gonna feel I. It's the star that show me where I go, just like I knew you were.